ಹಾಗೂ ಅದರ ಜೊತೆಗೆ 15 ಹಣಕಾಸಲ್ಲಿ ಏನು ಖರ್ಚು ವೆಚ್ಚಗಳು ಮಾಡಿರ್ತಾರೆ, ಅದ್ರ ಬಗ್ಗೆ ಕಾಮಗಾರಿ ಹೆಸರು ಮತ್ತು ಅದರ ಖರ್ಚಾದಂಥ ಅನುದಾನ ಕೂಡ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂದರೆ ಏನು, ಇದರ ಉದ್ದೇಶ ಏನು? ಇಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂದರೆ ಒಂದು ಬೇಡಿಕೆ ಪ್ರಕಾರ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಕುಟುಂಬಕ್ಕೆ 100 ದಿನ ಕಡಿಮೆ ಇಲ್ಲದಂತೆ ಕೆಲಸ ಕೊಡುವಂಥದ್ದು. ಸೆಕೆಂಡ್, ಬಡವರ ಜೀವನ ಮತ್ತು ಸಂಪನ್ಮೂಲ ಬಲಪಡಿಸುವಂಥದ್ದು. ಅದರ ಜೊತೆಗೆ ಸ್ವಯಂ ಪ್ರೇರಿತವಾಗಿ ಸಾಮಾಜಿಕ ಒಳಪಡಿಸುವಂಥದ್ದು ಮತ್ತು ಪಂಚಾಯತ್ ರಾಜ್ ಸಂಸ್ಥೆಯನ್ನು ಬಲಪಡಿಸುವಂಥದ್ದು. ಇಲ್ಲಿ ಕೂಲಿ ಕಾರ್ಮಿಕರ ಹಕ್ಕುಗಳಿದ್ದಾವೆ. ಏನೇನಿದ್ದಾವೆ? ಉದ್ಯೋಗ ಚೀಟಿ ಪಡೆಯುವಂಥ ಹಕ್ಕು, 15ರಲ್ಲಿ ಬೇಡಿಕೆ ಕೆಲಸಕ್ಕೆ ಅರ್ಜಿ ಸಲ್ಲಿಸಿ 15ರಲ್ಲಿ ಕೆಲಸ ಪಡೆಯುವಂಥ ಹಕ್ಕು, ನಿರುದ್ಯೋಗ ಭತ್ಯೆ, ಹಾಜರಾತಿ ಪಠ್ಯ ಪರಿಶೀಲಿಸುವಂಥ ಹಕ್ಕು, 5 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಅವರಿಗೆ ಕೆಲಸ ಕೊಡುವಂಥ ಹಕ್ಕು, ಆಮೇಲೆ ನಿರುದ್ಯೋಗ ಭತ್ಯೆ, ಆ ಕುಂದು ಕೊರತೆಗಳಿಗೆ ಏನಾದರೂ ಸಮಸ್ಯೆಗಳಾದರೆ ಕೆಲಸ ಮಾಡುವಂಥ ವಿಕಲಚೇತನರಾದರೆ ಅವರಿಗೆ ಸರ್ಕಾರದಿಂದ 25,000 ಪರಿಹಾರ ಕೊಡುವಂಥ ವ್ಯವಸ್ಥೆ ಕೂಡ ಇದರಲ್ಲಿದೆ. ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು 10 ಕಾಮಗಾರಿ ಮಾಡಿದ್ದಾರೆ. 10 ಕಾಮಗಾರಿ ಅಂದರೆ ಒಂದು ಇದರಲ್ಲಿ 4 ದನದ ಕೊಟ್ಟಿಗೆ ಮಾಡಿದ್ದಾರೆ, ಒಂದು ರೇಷ್ಮೆ ಇಲಾಖೆದು ಮಾಡಿದ್ದಾರೆ, ಒಂದು ಮನೆ ಕಟ್ಟಿದ್ದಾರೆ, ಒಂದು ಸೋಪಿಟ್ ಮಾಡಿದ್ದಾರೆ, ಅರಣ್ಯ ಇಲಾಖೆದು 3 ಮಾಡಿದ್ದಾರೆ. ಒಟ್ಟು ಇಲ್ಲಿ ಸಮುದಾಯ ಒಂದಾಗಿದೆ, ವೈಯಕ್ತಿಕ 9 ಇದೆ. ಇಲ್ಲಿ ಯಲ್ಲಮ್ಮನಪಾಳ್ಯ ಗ್ರಾಮದಲ್ಲಿ ಚಿನ್ನಮ್ಮ ಕೋ ರಾಜಪ್ಪನವರ ಮನೆಯ ತೋಟದಲ್ಲಿ ಏನಪ್ಪ ಅಂದ್ರೆ ದನದ ಕೊಟ್ಟಿಗೆ ಕೊಟ್ಟಿದ್ದಾರೆ. ಇವರಿಗೆ 8,216 ರೂಪಾಯಿ ಏನಪ್ಪ ಅಂದರೆ ಕೂಲಿ ಪಾವತಿ ಮಾಡಿದ್ದಾರೆ. ಆಮೇಲೆ ಕೊಮ್ಮಸಂದ್ರ ಗ್ರಾಮದ ಅಗ್ರಹಾರ ಗ್ರಾಮದ ಯಲ್ಲಪ್ಪನವರ ಮನೆಯ ಬಳಿ ದನದ ಕೊಟ್ಟಿಗೆ ಕೊಟ್ಟಿದ್ದಾರೆ. ಇವರಿಗೆ 4,424 ರೂಪಾಯಿ ಕೊಟ್ಟಿದ್ದಾರೆ. ಬ್ಯಾಗಡನಹಳ್ಳಿ ಗ್ರಾಮದ ಅನುಸೂಯ ಕೋ ಮಂಜುನಾಥ್ ಇವರ ದನದ ಕೊಟ್ಟಿಗೆ ಕೊಟ್ಟಿದ್ದಾರೆ. ಇವರಿಗೆ 8,848 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ಬ್ಯಾಗಡದ ಗ್ರಾಮದ ಮುರಳಿ ಎನ್ ಮುನಿರೆಡ್ಡಿ ಅವರ ಜಮೀನಲ್ಲಿ ದನದ ಕೊಟ್ಟಿಗೆ ಕೊಟ್ಟಿದ್ದಾರೆ. ಇವರಿಗೆ 8,848 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ಕೋನ್ ಮಡಿವಾಳ ಗ್ರಾಮದ ಲೀಲಾವತಿ ಅವರ ಮನೆ ಹತ್ತಿರ ಒಂದು ಸೋಪ್ ಇಟ್ಟು ಕೊಟ್ಟಿದ್ದಾರೆ. ಇಂಗು ಗುಂಡಿ ಕೊಟ್ಟು 2,212 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ತಟ್ಟೇಳಿ ಗ್ರಾಮದ ಮಾಲತಿ ಮತ್ತು ಕೋ ಪರಶುರಾಮ್ ಅವರ ಮನೆ ಹತ್ತಿರ ಮನೆ ನಿರ್ಮಾಣ ಕೊಟ್ಟಿದ್ದಾರೆ. ಇವರಿಗೆ 2,112 ರೂಪಾಯಿ ಕೊಟ್ಟಿದ್ದಾರೆ. ಆದರೆ ಅರಣ್ಯ ಇಲಾಖೆದು ಇಲ್ಲಿ maintenance 1 year old road side ಪ್ಲಾಂಟೇಶನ್ಗೆ cone ಮಡಿವಾಳದಲ್ಲಿ ಏನಪ್ಪ ಅಂದರೆ ಕೆರೆ ಹತ್ರ ಸಸಿ ಹಾಕಿದ್ದಾರೆ. ಅದಕ್ಕೆ ಒಂದು ವರ್ಷದ ಸಸಿಗಳಿಗೆ ನಿರ್ವಹಣೆಗೆ ಅರಣ್ಯ ಇಲಾಖೆಯಲ್ಲಿ ಖರ್ಚು ಮಾಡಿದ್ದಾರೆ. ಎಷ್ಟಂದರೆ 35,708 ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ರೀತಿ maintenance of 1 year old ಪ್ಲಾಂಟೇಶನ್ಗೆ ಏನು ಮಾಡಿದ್ದಾರೆ, ಇಲ್ಲಿ ಕೃಷ್ಣಾರೆಡ್ಡಿ ಅವ್ರ ಜಮೀನಲ್ಲಿ ಮತ್ತು ಪಿಳ್ಳಾರೆಡ್ಡಿ ಅವ್ರ ಜಮೀನಲ್ಲಿ ಸಸಿ ಕೊಟ್ಟಿದ್ದಾರೆ. 8,032 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ಅರಣ್ಯ ಇಲಾಖೆದು ಸುಂಕಾರೆಡ್ಡಿ ಮತ್ತು ನ್ಯಾತಾರೆಡ್ಡಿ ಇವರ ಜಮೀನಲ್ಲಿ ಸಸಿ ಕೊಟ್ಟಿದ್ದಾರೆ. ಇವರಿಗೆ ಮೇಂಟೆನೆನ್ಸ್ ಕೊಟ್ಟಿದ್ದಾರೆ, 4,024 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ಅರಣ್ಯ ಇಲಾಖೆ ಇದು ರೇಷ್ಮೆ ಇಲಾಖೆದು ಮಲಬರಿ ಪ್ಲಾಂಟೇಶನ್ಗೆ ಹೊಸ ನಾಟಿ ಹಿಪ್ಪುನೇರಳೆಗೆ ಏನಪ್ಪ ಅಂದರೆ ಇದು ವಿಶ್ವನಾಥ್ ರೆಡ್ಡಿ ಮತ್ತು ನಾರಾಯಣ ರೆಡ್ಡಿ ಅವರ ಜಮೀನಿನಲ್ಲಿ ಹೊಸ ಹಿಪ್ಪುನೇರಳೆ ಕೊಟ್ಟಿದ್ದಾರೆ. ಇವರಿಗೆ 11,060 ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಕಡತ ಪರಿಶೀಲನೆ ಮಾಡಿ ಮತ್ತು ಕಾಮಗಾರಿ ಸ್ಥಳ ಪರಿಶೀಲನೆ ಮಾಡಿ ಎಲ್ಲವನ್ನು ವರದಿ ಮಾಡಿದ್ದೀವಿ. ಅದರ ಜೊತೆಗೆ ಇಲ್ಲಿ ಹೊಸ ಹಿಪ್ಪುನೇರಳೆ ಇದೆಯಲ್ಲ, ರೇಷ್ಮೆ ಇಲಾಖೆಯವರು ಏನಪ್ಪ ಅಂದರೆ 3 ಹಂತದ ಛಾಯಾಚಿತ್ರ ಹಾಕ್ಬೇಕಿತ್ತು, ಹಾಕಿಲ್ಲ. ಹಾಗಾಗಿ ಕೂಡ ಏನಪ್ಪ ಇದು ಹಣಕಾಸಿನ ವಿಚಲನೆ ಆಗಿದೆ. ಅದನ್ನು ವರದಿಯನ್ನು ಕೂಡ ಮನ್ನಣೆ ಮಾಡಿ ಆ ದಾಖಲಾತಿಯನ್ನು ಸಹ ಕೊಡಲಿಲ್ಲ ಅಂದರೆ ಅದಕ್ಕೆ ಆ ತಾಲೂಕು ಆಡಳಿತ ಸಮಿತಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಹಾಗಾಗಿ ನಡವಳಿಯನ್ನು ದಾಖಲು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ 15 ಹಣಕಾಸು ಈಗ ಆರಂಭ ಶುಲ್ಕ ಎಷ್ಟಪ್ಪ ಅಂದರೆ 1,81,660 ರೂಪಾಯಿ ಇತ್ತು. 15 ಹಣಕಾಸು ಗ್ರಾಮ ಪಂಚಾಯತ್ ಆರಂಭ ಶುಲ್ಕ ಒಂದನೇ ಕಂತಲ್ಲಿ ಎಷ್ಟು ಸರ್? 8,35,037 ರೂಪಾಯಿ ಬಂದಿದೆ. ಎರಡನೇ ಕಂತಲ್ಲಿ 19,33,150 ರೂಪಾಯಿ ಬಂದಿದೆ. ಅದರ ಜೊತೆಗೆ ಇತರೆ 746 ರೂಪಾಯಿ ಬಂದಿದೆ. ಒಟ್ಟು 45,79,593 ರೂಪಾಯಿ ಆಗಿದೆ. ಒಟ್ಟು ಬ್ಯಾಂಕ್ ಬಡ್ಡಿ 53,000, 53,957 ರೂಪಾಯಿ ಬ್ಯಾಂಕ್ ಬಡ್ಡಿ ಬಂದಿದೆ. ಒಟ್ಟು 46,33,550 ರೂಪಾಯಿ ಒಟ್ಟು ಈ ಗ್ರಾಮ ಪಂಚಾಯತಿಗೆ ಅನುದಾನ ಬಂದಿದೆ. ಅದರಲ್ಲಿ ಖರ್ಚಾದಕ್ಕಂಥ ಅಮೌಂಟು 9,64,093 ರೂಪಾಯಿ ಒಟ್ಟು ಖರ್ಚಾಗಿದೆ. ಆ ಖರ್ಚಾಗಿರೋದು ಒಂದು ಮಾಡಿದ್ದಾರೆ. ಇಲ್ಲಿ ಬೆಸ್ಕಾಂ ಬಿಲ್ ಕಟ್ಟಿದ್ದಾರೆ ಒಂದು 47,000, ಇದು 4,07,221 ರೂಪಾಯಿ ಕಟ್ಟಿದ್ದಾರೆ. ಅದೇ ರೀತಿ ಬೆಸ್ಕಾಂ ಬಿಲ್ಲು 4,46,912 ರೂಪಾಯಿ ಒಂದು ಕಟ್ಟಿದ್ದಾರೆ. ಇನ್ನೊಂದು ಚಿಕ್ಕ ಆರುಗಾಡಿ ಗ್ರಾಮದಲ್ಲಿ ಸಂಪಂಗಿ ಮನೆಯಿಂದ ಕೃಷ್ಣಪ್ಪನ ಮನೆಯವರೆಗೆ ಏನಪ್ಪ ಅಂದರೆ ಒಂದು RCC ಚರಂಡಿ ಮಾಡಿದ್ದಾರೆ. ಅದಕ್ಕೆ 1,11,000 ಇಲ್ಲ ಸರ್, 1,10,160 ರೂಪಾಯಿ ಏನಪ್ಪ ಅಂದರೆ ಪಾವತಿ ಮಾಡಿದ್ದಾರೆ. ಇದ್ರ ಜೊತೆಗೆ ಈ ತಾಲೂಕ್ ಪಂಚಾಯತಿ ಅನುದಾನ ಕೂಡ ಏನಪ್ಪ ಅಂದರೆ ಗ್ರಾಮ ಪಂಚಾಯತಿಯಲ್ಲಿ ಖರ್ಚು ಮಾಡಿರ್ತಾರೆ. 15 ಹಣಕಾಸು ಏನೇ ಅಲ್ಲಿ ತಾಲೂಕ್ ಪಂಚಾಯತಿಗೆ 10% ಶೇಕಡ ಅನುದಾನ ಬಿಡುಗಡೆ ಆಗುತ್ತೆ. ಆ ಅನುದಾನ ಕೂಡ ಏನಪ್ಪ ಅಂದರೆ ತಾಲೂಕ್ ಪಂಚಾಯತಿ ಅನುದಾನನ ಗ್ರಾಮ ಪಂಚಾಯತಿಯಲ್ಲಿ ಖರ್ಚು ಮಾಡಿದ್ದಾರೆ. ಇಲ್ಲಿ ಬ್ಯಾಗಡದೇನಹಳ್ಳಿ ಗ್ರಾಮದ ಪಂಚಾಯತಿ ತಿಮ್ಮಸಂದ್ರ ಗ್ರಾಮ ಅಗ್ರಹಾರ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನದಿಂದ ವೆಂಕಟಪ್ಪನ ಮನೆಯವರೆಗೆ RCC ಚರಂಡಿ ಅಂತಿದೆ. ಈ ಕಾಮಗಾರಿಗೆ 1,87,898 ರೂಪಾಯಿ ಖರ್ಚು ಮಾಡಿದ್ದಾರೆ. ಆಮೇಲೆ ಆನೇಕಲ್ ತಾಲೂಕು ಕಸಬಾ ಉಳಿ ಬ್ಯಾಗಡದ ಗ್ರಾಮದಲ್ಲಿ ಕಾವಲ ಹೊಸವಳ್ಳಿ ಗ್ರಾಮದಲ್ಲಿ ಕೃಷ್ಣಾರೆಡ್ಡಿ ಮನೆಯಿಂದ ಕೃಷ್ಣಮೂರ್ತಿ ಮನೆಯವರೆಗೆ ಎರಡು ಕಡೆ ಏನಪ್ಪ ಅಂದರೆ ಜಿ ಪೈಪ್ಲೈನ್ ಕಾಮಗಾರಿ ಮಾಡಿದ್ದಾರೆ. ಇದಕ್ಕೆ 1,91,007 ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ರೀತಿ ತಟ್ಟಿಹಳ್ಳಿ ಗ್ರಾಮದಲ್ಲಿ ಏನಪ್ಪ ಅಂದರೆ, ತಟ್ನಳ್ಳಿ ಗ್ರಾಮದಲ್ಲಿ ಜಾನುವಾರುಗಳಿಗೆ ಕುಡಿಯುವ ನೀರು ತೊಟ್ಟಿ ಮಾಡಿದ್ದಾರೆ. ಒಟ್ಟು ಎರಡು ಜಾನುವಾರು ತೊಟ್ಟಿ ಮಾಡಿದ್ದಾರೆ. ಅಲ್ಲಿ 1,89,787 ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ರೀತಿ ಎಸ್ ಕೋನ್ ಮಡಿವಾಳ ಗ್ರಾಮದಲ್ಲಿ ಕೆರೆ ದಡಿಯಲ್ಲಿ ಏನು ಮಾಡಿದಾರಪ್ಪ ಅಂದರೆ, ಕೆರೆ ಅಭಿವೃದ್ಧಿ ಮಾಡಿದ್ದಾರೆ 15 ಹಣಕಾಸಲ್ಲಿ. ಅದಕ್ಕೆ 2,81,522 ರೂಪಾಯಿ ಖರ್ಚು ಮಾಡಿದ್ದಾರೆ. ಒಟ್ಟು ಇದು ತಾಲೂಕ್ ಪಂಚಾಯತಿ ಅನುದಾನ, ನಿಮ್ಮ ಗ್ರಾಮ ಪಂಚಾಯತಿ ಒಂದು ಖರ್ಚು ಮಾಡಿದ್ದಾರೆ. ಇಲ್ಲಿ ನಾವು ನೋಡ್ದಂಗೆ ಇಲ್ಲಿ ಈ ಮುನೇಶ್ವರ ದೇವಾಲಯದಿಂದ ವೆಂಕಟೇಶ್ವರ ಮನೆಯವರೆಗೂ RCC ಚರಂಡಿ ಅಂತಿದೆ. ಆ ಸ್ಥಳಕ್ಕೆ ಪರಿಶೀಲನೆ ಮಾಡಿದಾಗ ಅಲ್ಲಿ ಕಾಮಗಾರಿ ಇಲ್ಲ ಈಗ. ಅದು ನೀವು ಮುಂಚೆ ಆಗಿದೆ ಆಗಿಲ್ವ ಅನ್ನೋದು ನೀವು ಸ್ವಲ್ಪ ಕ್ಲಾರಿಟಿ ಕೊಡಬೇಕು. ಅದು 2020-21ರಲ್ಲಿ ಅದು ತಾಲೂಕ್ ಪಂಚಾಯತಿ ಗ್ರ್ಯಾಂಟ್ನ ಹೋದ ಸತಿ ನಾವೇನಪ್ಪ ಅಂದರೆ.